ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳನ್ನು ತಿಳಿಸೋರಾಗಿದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಭಾವಿಸನಾಗಿದ್ದೇನೆ. ರನ್ ಟು ಕ್ರೈಸ್ಟ್ ರಿವೀಲ್ ಮಿನಿಸ್ಟ್ರಿಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀರಿ ಎಂಬುದಾಗಿ ನಾನು ನಂಬುವುದಾಗಿದ್ದೇನೆ. ಮತ್ತು ಇದರಲ್ಲಿ ಬರುವಂತ ಎಲ್ಲ ಸಂದೇಶಗಳನ್ನ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಸೇವೆಗಾಗಿ ನೀವು ಪ್ರಾರ್ಥಿಸ್ರಿ. ನಾವು ನಿಮ್ಮೆಲ್ಲರಿಗಾಗಿ ಪ್ರಾರ್ಥಿಸುವರಾಗಿದ್ದೇನೆ. ಕರ್ತ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಈ ದಿನದ ದೇವರ ವಾಕ್ಯ ನಮ್ಮ ಮಧ್ಯದಲ್ಲಿ ಯಾವ ರೀತಿಯಾಗಿ ಮಾತನಾಡುತ್ತದೆ ಎಂಬುದಾಗಿ ನೋಡುವಾಗ ಪ್ರಿಯರೇ, ನಾವು ಆದಿಕಾಂಡ 6ನೇ ಅಧ್ಯಾಯ 5ನೇ ವಚನದಲ್ಲಿ ಒಂದು ಮಾತಿದೆ. ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು, ಅವರ ಹೃದಯಗಳಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡೋದಕ್ಕೆ ಪಶ್ಚಾತ್ತಾಪ ಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು ಎಂಬುದಾಗಿ. ಪ್ರಿಯರೇ, ಲೋಕದಲ್ಲಿ ದೇವರು ನಾನು ಯಾಕಪ್ಪ ಮನುಷ್ಯರನ್ನ ಸೃಷ್ಟಿ ಮಾಡಿದೆ, ಯಾಕೆ ನಾನು ಈ ರೀತಿ ಮನುಷ್ಯರನ್ನ ನಾನು ಈ ಲೋಕದಲ್ಲಿ ಸೃಷ್ಟಿ ಮಾಡಿದ್ದೀನಿ, ಈ ಮನುಷ್ಯನಿಂದ ನನಗೇನಾದ್ರೂ ಪ್ರಯೋಜನ ಇದೆಯಾ, ಅಥವಾ ಈ ಮನುಷ್ಯನನ್ನ ನಾನು ಸೃಷ್ಟಿ ಮಾಡಿದಾಗಿನಿಂದ ಏನಾದರೂ ನನಗೆ ಅವನಿಂದ ನನಗೆ ಇದು ಸಿಗ್ತಾ ಇದೆ ಎಂಬುದಾಗಿ ದೇವರು ಯೋಚನೆ ಮಾಡುವನಾಗಿದ್ದಾನೆ. ಪ್ರಿಯರೇ, ಆ ಮನುಷ್ಯನಿಂದ ಏನಾದ್ರೂ ಪ್ರಯೋಜನವಾಗಬೇಕಲ್ಲ. ನಾನು ದೇವರನ್ನ ನಂಬಿದ್ದೇನೆ, ನಾನು ದೇವರ ದಾಸನಾಗಿದ್ದೇನೆ, ನಾನು ದೇವರ ಮಗನಾಗಿದ್ದೇನೆ, ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಎಂಬುದಾಗಿ ನೆನೆಸುವಾಗ ಆ ದೇವರಿಂದ ದೇವರು ಸೃಷ್ಟಿ ಮಾಡಿದಂತಹ ನಾವುಗಳು ನಾವೇನಾದರೂ ದೇವರಿಗೆ ಪ್ರತಿಫಲವಾಗಿ ಕೊಡಬೇಕಲ್ಲ ಪ್ರಿಯರೇ. ಹೌದು, ದೇವರು ನೋಡ್ತಾ ಇದ್ದಾನೆ. ಲೋಕದಲ್ಲಿ ನೋಡುವಾಗ ಇಡೀ ಲೋಕ ಕೆಟ್ಟೋಗಿದೆ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನ ಎಚ್ಚರಿಸುತ್ತೆ. ಹೌದು, ನಾವು ಇವಾಗ ಪ್ರಪಂಚದಲ್ಲೇ ನಾವು ನೋಡುವಾಗ ಅನೇಕ ಜನ ಕೆಟ್ಟೋಗಿದ್ದಾರೆ. ತಂದೆ ತಾಯಿಯ ಮಾತನ್ನ ಮಕ್ಕಳು ಕೇಳ್ತಾ ಇಲ್ಲ, ಗಂಡನ ಮಾತನ್ನ ಹೆಂಡತಿ ಕೇಳ್ತಾ ಇಲ್ಲ, ಹೆಂಡತಿ ಮಾತ ಗಂಡನು ಕೇಳ್ತಾ ಇಲ್ಲ, ಅಥವಾ ತಂದೆ ತಾಯಿಯ ಮಾತುಗಳನ್ನ ಮಕ್ಕಳು ಕೇಳ್ತಾ ಇಲ್ಲ. ಯಾರ ಮಾತನ್ನು ಯಾರು ಕೇಳ್ತಾ ಇಲ್ಲ ಪ್ರೇರೆ. ತಾಯಿಗೆ ವಿರೋಧವಾಗಿ ನಿಂತಿದ್ದಾಳೆ ಮಗಳು, ಮಗನಿಗೆ ವಿರೋಧವಾಗಿ ತಂದೆ ನಿಂತಿದ್ದಾನೆ, ಮತ್ತು ತಂದೆ ತಾಯಿಗೆ ವಿರೋಧವಾಗಿ ಮಕ್ಕಳು ನಿಂತಿದ್ದಾರೆ. ಈ ಲೋಕದಲ್ಲಿ ನೋಡುವಾಗ ಇಲ್ಲಿ ಸಂಬಂಧಗಳು ಬರೀ ಕಾಲ್ಪನಿಕವಾಗಿದೆ ಪ್ರಿಯರೇ. ದೇವರ ದೃಷ್ಟಿಯಲ್ಲಿ ದೇವರ ಸೃಷ್ಟಿ ಮಾಡಿದಂತ ಮನುಷ್ಯನು ಇವನೇನ ಎಂಬುದಾಗಿ ನಾವು ಒಂದು ಸಾರಿ ಯೋಚನೆ ಮಾಡುವಂತದ್ದಾಗಿದೆ ಪ್ರಿಯರೇ. ಹೌದು, ಹೃದಯದಲ್ಲಿ ದೇವರು ನೊಂದುಕೊಳ್ತಾ ಇದ್ದಾನೆ. ನಾನು ಇಂತಹ ಮನುಷ್ಯನನ್ನ ನಾನಾ ಸೃಷ್ಟಿ ಮಾಡಿದ್ದು, ಇವನಿಂದ ನನಗೇನಾದ್ರೂ ಪ್ರಯೋಜನವಿದೆಯಾ, ಇವನು ದೇವರ ನನ್ನ ನಾಮವನ್ನು ಎತ್ತಿ ಹಿಡಿತಾ ಇದ್ದಾನ, ಇವನು ನನಗೆ ಸಾಕ್ಷಿಯ ಮಗನಾಗಿ ಬದುಕ್ತಾ ಇದ್ದಾನೆ ಎಂಬುದಾಗಿ ದೇವರ ಈ ದಿನದಲ್ಲಿ ಇವತ್ತು ನಮ್ಮನ್ನ ನಿಮ್ಮನ್ನ ಪ್ರಶ್ನೆ ಮಾಡುವಂತದ್ದಾಗಿದೆ ಪ್ರೇರೆ. ಹೌದು, ಲೋಕದಲ್ಲಿ ಕೆಟ್ಟೋಗಿದ್ದೀರಿ, ನಾವು ನೋಡ್ತಾ ಇದ್ದೀರಿ ಅನೇಕ ಕಡೆ ತಂದೆ ತಾಯಿ ಅನ್ನದೇ, ತಾಯಿ ಮಗಳು ಅನ್ನದೇ ಅನೇಕ ಕಡೆ ನಾವು ಏನ್ ಮಾಡ್ತಾ ಇದ್ರೆ ಅತ್ಯಾಚಾರಗಳು ನಡೀತಾ ಇದೆ ಪ್ರೇರೆ. ಪ್ರಪಂಚದಲ್ಲಿ ಎಷ್ಟೆಲ್ಲ ಕೆಟ್ಟ ಕೆಲಸಗಳು, ಒಬ್ಬರನ್ನ ನೋಡಿದ್ರೆ ಒಬ್ಬರಿಗಾಗಲ್ಲ, ಅಣ್ಣನ ತಮ್ಮನ ನೋಡಿದ್ರೆ ಆಗಲ್ಲ, ತಮ್ಮನಿಗೆ ಅಣ್ಣನನ್ನ ನೋಡಿದ್ರೆ ಆಗಲ್ಲ, ತಂದೆ ತಾಯಿಗೆ ಮಕ್ಕಳನ್ನ ನೋಡಿದ್ರೆ ಆಗಲ್ಲ, ಮಕ್ಕಳನ್ನ ತಂದೆ ತಾಯಿ ನೋಡಿದ್ರೆ ಆಗಲ್ಲ, ಒಬ್ಬರನ್ನ ನೋಡಿದ್ರೆ ಒಬ್ಬರಿಗೆ ವಿರೋಧ ಪ್ರೇರೆ. ಇಂತಹ ಒಂದು ಸಮಾಜದಲ್ಲಿ ನಾವು ಬದುಕುವಾಗ ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕೆಂಬುದಾಗಿ ಈ ವಾಕ್ಯದಿಂದ ನಮ್ಗೆ ತಿಳಿಯುತ್ತೆ ಪ್ರೇರೆ. ನಾವೊಂದು ಉದಾಹರಣೆನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಮಗ ಹಾಸ್ಟೆಲ್ನಲ್ಲಿರ್ತಾನೆ. ತಾಯಿ ಮಗನನ್ನ ನೋಡೋದಕ್ಕೆ ಒಂದು ದಿವಸ ತನ್ನ ಹಾಸ್ಟೆಲ್ಗೆ ಬರ್ತಾಳೆ. ಬಂದಾಗ ಆ ಮಗನ ಆ ಹಾಸ್ಟೆಲ್ ಇರುವಂತಹ ರೂಮಿನಲ್ಲಿ ಆ ತಾಯಿ ಪ್ರವೇಶ ಮಾಡಿದಾಗ ಅಲ್ಲಿ ನೋಡಿ ತಾಯಿಗೆ ಬಹಳ ದುಃಖವಾಗುತ್ತೆ ಪ್ರಿಯರೇ. ಏನು ದುಃಖವಾಗುತ್ತೆ? ಆ ಒಂದು ಬ್ಯಾಚುಲರ್ ರೂಮಿನಲ್ಲಿ ಏನಾಗಿದೆ ಅಂದ್ರೆ, ಆ ಮಗನು ವಾಸ ಮಾಡ್ತಿದ್ದಂತಹ ರೂಮಿನಲ್ಲಿ ಬರೀ ಅನೇಕ ಅರೆನಗ್ನವಾದ ಚಿತ್ರಗಳನ್ನ ಕಾಣುತ್ತಾಳೆ ತಾಯಿ. ಆ ಒಂದು ದೃಶ್ಯವನ್ನ ನೋಡಿ ತಾಯಿ ಮನಮರುಗುತ್ತಾಳೆ. ಯಾಕೆ? ನನ್ನ ಮಗನು ನಾನು ಚೆನ್ನಾಗಿ ಓದ್ಲಿ, ನನ್ನ ಮಗನು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿ, ನನ್ನ ಮಗನು ಒಂದು ಒಳ್ಳೆ ಕೆಲಸಗಾರನಾಗ್ಲಿ ಎಂಬುದಾಗಿ ತಾಯಿ ಮಗನ ಮೇಲೆ ಎಷ್ಟೆಲ್ಲ ಆಸೆಗಳಿಟ್ಕೊಂಡಿರ್ತಾಳೆ. ಆ ದೃಶ್ಯವನ್ನ ನೋಡಿ ತಾಯಿ ಮನ ಮರುಗುತ್ತಾಳೆ ಪ್ರಿಯರೇ. ಮತ್ತೆ ಆ ತಾಯಿ ಆ ರೂಮಿಂದ ಬರ್ಬೇಕಾದ್ರೆ ಒಂದು ಕೆಲಸ ಮಾಡ್ತಾಳೆ. ಆ ತಾಯಿಯ ಫೋಟೋವನ್ನ ಆ ಒಂದು ರೂಮಿನಲ್ಲಿ ಇಟ್ಟು ಬರ್ತಾಳೆ. ತಾಯಿಯ ಫೋಟೋವನ್ನ ರೂಮ್ನಲ್ಲಿ ಇಟ್ಟು ಬರ್ತಾಳೆ. ಮಗನಿಗೆ ಹೇಳ್ತಾಳೆ, ನೀನು ಈ ರೂಮಿನಲ್ಲಿ ಇಷ್ಟೆಲ್ಲ ಅರೆನಗ್ನವಾದ ಚಿತ್ರಗಳನ್ನ ಹಾಕೊಂಡಿದ್ಯಾ, ಅದರ ಮಧ್ಯದಲ್ಲಿ ನನ್ನ ಫೋಟೋವನ್ನು ಇಟ್ಕೊಂಡು ನೀನು ಸುಖ ತಗೋ ಎಂಬುದಾಗಿ ಆ ತಾಯಿ ಹೇಳ್ತಾಳೆ ಪ್ರಿಯರೇ. ಆದ್ರೆ ಆ ತಾಯಿ ಆ ಮಾತನ್ನ ಹೇಳಿ ಹೋದ ಮೇಲೆ ಆ ಮಗನಿಗೆ ಎಲ್ಲಿಲ್ಲದ ಒಂದು ದುಃಖ ಆವರಿಸುತ್ತೆ. ಅವನಿಗೆ ನಾನು ಬದಲಾಗಬೇಕೆಂಬುದಾಗಿ ಅವನ ಮನಸ್ಸಿನಲ್ಲಿ ಬರುತ್ತೆ. ಓ, ನಾನು ಇಂತಹವರ ಮಧ್ಯದಲ್ಲಿ ನನ್ನ ತಾಯಿಯನ್ನು ನಾನು ಹೇಗೆ ನೋಡಲಿ? ನನ್ನ ತಾಯಿಗೆ ನಾನು ವಿಧೇಯನಾಗಿ ನಡೀತಾ ಇಲ್ಲ, ನನ್ನ ತಾಯಿ ಮಾತಿಗೆ ನಾನು ಮರ್ಯಾದೆ ಕೊಡ್ತಾ ಇಲ್ಲ, ನನ್ನ ತಾಯಿಗೆ ನಾನು ತಕ್ಕ ಮಗನಲ್ಲ ಎಂಬುದಾಗಿ ಅವನಲ್ಲಿ ಪಶ್ಚಾತ್ತಾಪ ಬದಲಾವಣೆ ಆಗುತ್ತೆ ಪ್ರೇರೆ. ಅವನು ಆ ಒಂದು ಪಶ್ಚಾತ್ತಾಪ ಆಗಿದ ಕೂಡಲೇ ತನ್ನ ಆ ರೂಮಿನಲ್ಲಿದ್ದ ಎಲ್ಲ ಒಂದು ಅರೆನಗ್ನವಾದ ಚಿತ್ರಗಳನ್ನ ಎತ್ತಿ ಬಿಸಾಕಿ ತನ್ನ ತಾಯಿಯ ಫೋಟೋವನ್ನು ಒಂದು ಮಾತ್ರ ಇಟ್ಕೊಂಡು ಅವನು ಪೂಜೆ ಮಾಡೋದಕ್ಕೆ ಪ್ರಾರ್ಥನೆ ಮಾಡ್ತಾನೆ ಪ್ರಿಯರೇ. ಮತ್ತೆ ಮತ್ತೊಂದು ಸಾರಿ ಅದೇ ತಾಯಿ ತನ್ನ ಮಗನನ್ನ ಹಾಸ್ಟೆಲ್ ನೋಡಕ್ಕೆ ಬರುವಾಗ ಆ ರೂಮಿನಲ್ಲಿ ನೋಡ್ತಾಳೆ, ಆ ಫೋಟೋಗಳು ಯಾವುದು ಇರೋದಿಲ್ಲ ಗೋಡೆಗಳ ಮೇಲೆ, ಆ ತಾಯಿಯ ಫೋಟೋ ಮಾತ್ರ ಇರುತ್ತೆ. ಆ ತಾಯಿಗೆ ಎಷ್ಟು ಆನಂದ ಪ್ರಿಯರೇ. ಹೌದು, ನನ್ನ ಮಗನು ಬದಲಾವಣೆ ಆಗಿದ್ದಾನೆಂಬುದಾಗಿ ಆ ತಾಯಿಯ ಹೃದಯದಲ್ಲಿ ಒಂದು ಆನಂದ ಬರುತ್ತೆ ಪ್ರಿಯರೇ. ಹಾಗೆ ದೇವರು ತನ್ನ ಹೃದಯದಲ್ಲಿ ನೊಂದುಕೊಂಡು ಹೇಳ್ತಾ ಇದ್ದಾನೆ, ನಾನಾ ಇಂಥ ಜನಗಳಿಗೆ ನಾನು ಉಂಟು ಮಾಡಿದ್ದು, ನಾನಾ ಇಂಥ ಜನಗಳನ್ನ ನಾನು ಆರೈಕೆ ಮಾಡ್ತಾ ಇರೋದು, ನಾನಾ ಇಂಥ ಜನಗಳಿಗೆ ನಾನು ದೇವರಾಗಿರುವುದು ಎಂಬುದಾಗಿ ತನ್ನ ಹೃದಯದಲ್ಲಿ ನೊಂದುಕೊಂಡು ದೇವರು ಮಾತನಾಡ್ತಾ ಇದ್ದಾನೆ ಪ್ರಿಯರೇ. ಹೌದು, ಭೂಲೋಕವೆಲ್ಲ ನೋಡಿದಾಗ ಮನುಷ್ಯರ ಕೆಟ್ಟತನವು ಭೂಮಿ ಮೇಲೆ ಹೆಚ್ಚಾಗಿರುವುದನ್ನು ಅವರು ಹೃದಯಗಳು ಒಳ್ಳೆಯದಲ್ಲ ಎಂಬುದಾಗಿ ಹೇಳ್ತಾ. ಹೌದು, ಮನುಷ್ಯರಾದಂತಹ ನಾವು ಒಬ್ಬರಿಗೆ ಒಳ್ಳೆಯದನ್ನ ಬಯಸೋದಿಲ್ಲ, ಮನುಷ್ಯರಾದಂತಹ ನಾವು ಒಬ್ಬರಿಗೆ ಒಳ್ಳೇದಾಗ್ಲಿ, ಅವನು ಚೆನ್ನಾಗಾಗ್ತಾ ಇದ್ರೆ ನಾವೇನ್ ಮಾಡ್ತೀರಿ? ನಮ್ಮ ಮನಸ್ಸುಗಳು, ಮನುಷ್ಯನ ಹೃದಯಗಳು ಯಾವ ರೀತಿಯಾಗಿ ಅಂದ್ರೆ, ಒಬ್ಬ ಉದ್ಧಾರ ಆಗ್ತಾ ಇದ್ರೆ ಅವನೇನಾದ್ರೂ ಮಾಡಿ ನಾನು ಕೆಳಗಡೆ ತಳ್ಳಬೇಕು, ಅವನು ಉದ್ಧಾರ ಆಗ್ಬಾರ್ದು ಅಂದೆಂಬುದಾಗಿ ನಮ್ಮ ಮನಸ್ಸುಗಳಿರುತ್ತೆ ಪ್ರಿಯರೇ. ಆದರೆ ದೇವರ ಮಕ್ಕಳಾದಂತಹ ನಾವು, ದೇವರ ವಾಕ್ಯವನ್ನು ಕಲಿತಂತಹ ನಾವು, ದೇವರ ವಿಶ್ವಾಸಿಗಳಾದಂತಹ ನಾವು, ನಮ್ಮಲ್ಲಿ ಬದಲಾವಣೆ ಬರಬೇಕಲ್ಲ. ಇನ್ನೊಬ್ಬರನ್ನು ನೋಡಿ ದೇವರು ಮನ ಮರುಗುವಂತಹ ಮುಂಚೆ, ದೇವರೇ ನಾನು ಪಾಪವನ್ನು ಮಾಡಿದ್ದೇನೆ, ನಾನು ಕೆಟ್ಟ ದಾರಿಯನ್ನು ಹಿಡಿದಿದ್ದೇನೆ, ನನ್ನಲ್ಲಿ ಬದಲಾವಣೆ ತೆಗೆದುಕೊಂಡು ಬಾ, ನನ್ನ ಹೃದಯವನ್ನು ಬದಲಾವಣೆ ಮಾಡು, ನನ್ನ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಬರಲಿ, ನನ್ನ ನಡತೆಯಲ್ಲಿ ಬದಲಾವಣೆ ಬರಲಿ ಎಂಬುದಾಗಿ ನಾವು ಮನ ಮರುಗಬೇಕಲ್ಲ ಪ್ರಿಯರೇ. ಹೌದು, ದೇವರು ನೋಡುವಾಗ ಕೆಟ್ಟತನವು ಲೋಕದಲ್ಲಿ ಎಲ್ಲಾ ಕಡೆ ಹೆಚ್ಚಾಗಿದೆ, ಅನ್ಯಾಯ ಅತ್ಯಾಚಾರಗಳು ಎಲ್ಲವೂ ಹೆಚ್ಚಾಗಿದೆ ಪ್ರಿಯರೇ. ಹಾಗಾಗಿ ನಾವು ದೇವರೊಬ್ಬರನ್ನೇ ನಾವು ನಂಬಬೇಕು, ನಾವು ದೇವರನ್ನ ಮಾತನ್ನ ಕೇಳಬೇಕು. ದೇವರು ಉಂಟು ಮಾಡೋದಕ್ಕೆ ನಾವು ಪ್ರತಿಫಲವಾಗಿ ದೇವರಿಗೆ ಏನಾದರೂ ಕೊಡ್ಬೇಕಲ್ಲ ಪ್ರಿಯರೇ. ನಾವು ಲೋಕದಲ್ಲಿ ಬೆಳಕುಗಳಾಗಿರ್ಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತೆ ಪ್ರಿಯರೇ. ಹೌದು, ನಾವು ಲೋಕದಲ್ಲಿ ಉಪ್ಪು ಕಲ್ಲುಗಳಾಗಿರ್ಬೇಕೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೀರಿ ಪ್ರಿಯರೇ. ಹೌದು, ನಾವು ಲೋಕದಲ್ಲಿ ಏನ್ ಮಾಡ್ಬೇಕು? ಒಂದೊಂದು ಬೆಳಕುಗಳಾಗಿರ್ಬೇಕು. ಅಂದ್ರೆ ಇನ್ನೊಬ್ಬರಿಗೆ ನಾವು ಮಾದರಿಯಾಗಿರ್ಬೇಕು, ಇನ್ನೊಬ್ಬರಿಗೆ ಸಾಕ್ಷಿಯ ಮಕ್ಕಳಾಗಿ ನಾವು ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ದೇವರ ಮಕ್ಕಳಾಗುವಂತಹ ಭಾಗ್ಯ ನಮಗೆ ದೊರೆಯುತ್ತೆ. ಆವಾಗ ದೇವರು ನನ್ನ ಮಗನೇ, ಎಲೇ ನನ್ನ ಮಗನೇ ಎಂಬುದಾಗಿ ನಮ್ಮನ್ನ ದೇವರು ನಮ್ಮನ್ನ ಆಶೀರ್ವಾದ ಮಾಡೋದಕ್ಕೆ ಶಕ್ತನಾಗಿರುತ್ತಾನೆ ಪ್ರಿಯರೇ. ಹಾಗಾಗಿ ನಾವು ದೇವರ ವಾಕ್ಯವನ್ನು ಪ್ರೀತಿಸೋಣ, ದೇವರ ವಾಕ್ಯದ ಪ್ರಕಾರವಾಗಿ ನಾವು ನಡೆಯೋಣ, ತಂದೆ ತಾಯಿಗೆ ವಿಧೇಯರಾಗಿ ನಡೆಯೋಣ. ಮತ್ತು ಲೋಕದಲ್ಲಿ ತುಂಬಿ ಹೋಗಿರುವಂತಹ ಎಲ್ಲ ಕೆಟ್ಟ ಕೆಲಸಗಳನ್ನ ನೋಡಿ ದೇವರು ಹೇಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾನೋ ನಾವು ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ದೇವರೇ ನಮ್ಮನ್ನ ಬದಲಾಯಿಸು, ಲೋಕವನ್ನ ಬದಲಾಯಿಸು, ಸಮಾಜವನ್ನು ಬದಲಾಯಿಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ಎಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್. ನಾವು ಪ್ರಾರ್ಥನೆ ಮಾಡೋಣ. ತಲೆಗಳನ್ನು ಬಾಗಿ. ಪರಿಶುದ್ಧನಾದ ನಮ್ಮ ತಂದೆಯೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ ಕರ್ತನ ದೇಸುವೆ. ನೀನು ಕೊಟ್ಟಂತ ಸಂದೇಶಕ್ಕಾಗಿ ಸ್ತೋತ್ರ ಕರ್ತನೇ. ನಾವು ಕರ್ತನ ಆದಿಕಾಂಡ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ ಕರ್ತನೆ, ಮನುಷ್ಯನ ಪಾಪವು ಲೋಕದಲ್ಲಿ ಎಲ್ಲವೂ ಕೆಟ್ಟು ಹೋಗಿದೆ ಎಂಬುದಾಗಿ ನೋಡುತ್ತೇವೆ ಕರ್ತನೆ. ಹೌದು ಕರ್ತನೆ, ಲೋಕದಲ್ಲಿ ಪಾಪದ ಕೆಲಸಗಳು ತುಂಬಿ ಹೋಗಿರುವಾಗ ದೇವ ನಮ್ಮನ್ನು ದೇವ ಒಂದೊಂದು ಉಪ್ಪು ಕಲ್ಲುಗಳಾಗಿ ನಮ್ಮನ್ನ ಕರ್ತನ ದೇಶವೇ ಬೆಳಕುಗಳನ್ನಾಗಿಟ್ಟಿದೆಯಪ್ಪ. ಅದಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ವಾಕ್ಯಗಳ ಮುಖಾಂತರವಾಗಿದೆ ಅನೇಕ ಜನರ ಕಣ್ಣುಗಳನ್ನು ತೆರೆಯ ಹಾಗೆ ಮಾಡು ಕರ್ತನ ದೇಶವೇ. ಈ ಸಂದೇಶವನ್ನು ಕೇಳುತ್ತಿರುವಂತಹ ಪ್ರಿಯೆಲ್ಲ ನಿನ್ನ ದೇವಜನರನ್ನು ನೀನು ಮುಟ್ಟು ಬದಲಾಯಿಸು ಕರ್ತನ ದೇಶವೇ. ಅವರ ನಡತೆಗಳನ್ನು ದೇವ ನೀನು ಬದಲಾಯಿಸು ಕರ್ತನೆ, ಅವರ ಮಾತುಗಳನ್ನು ಬದಲಾಯಿಸು ಕರ್ತನ ದೇಶವೇ. ಕರ್ತನೆ ನೀನೇ ಕಾರ್ಯ ಮಾಡು, ನೀನೇ ಹೊಂದಿಕೊಳ್ಳಬೇಕೆಂದು ಒಡೆಯನು ರಕ್ಷಕನು ಮಧ್ಯಸ್ಥನಾಗಿರುವಂತಹ ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡಿ ಬಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ವಂದನೆಗಳು. ರನ್ ಟು ಕ್ರೈಸ್ಟ್ ರಿವೀಲ್ ಮಿನಿಸ್ಟ್ರಿಗಾಗಿ ಪ್ರಾರ್ಥನೆ ಮಾಡಿರಿ. ನಾವು ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡುವರಾಗಿದ್ದರೆ ಕರ್ತನ ಎಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.